ಮನಗೆದ್ದ ನಮ್ಮನೆ ಮಗಳು ಅಪರಂಜಿ ಅನುಶ್ರೀ ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ಕಾನಿ ಜೀ ಕನ್ನಡ.
ನಾನು ಇದು ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಸರ್. ಇದು ಮನ್ಸಿಗೆ ನಾನು ಯಾವಾಗ್ಲೂ ಅನ್ಕೊಂತಿದ್ದಿದ್ದು. ನಮ್ಮಮ್ಮಂಗೆ ಇಬ್ರೇ ಮಕ್ಳು, ನಾನು, ನನ್ನ ತಮ್ಮ. ಜೀವನದ ಹೋರಾಟಗಳಲ್ಲಿ ಚೆನ್ನಾಗ್ ಆಗ್ಬೇಕು, ಮನೇನ್ ಸಾಕ್ಬೇಕು ಅನ್ನೋ ಬರದಲ್ಲಿ ನನ್ನಲ್ಲಿದ್ದದ್ ಒಂದೇ ಕೊರಗೇನ್ ಗೊತ್ತಾ? ನನ್ ಬೆನ್ನ ಹಿಂದೆ ನಿಲ್ಲೋಂಥ ಯಾರಾದ್ರೂ ಒಬ್ಬ ಅಣ್ಣ ಇರ್ಬೇಕು ಅಂತ. ಛೆ, ನನ್ಗೊಬ್ಬ ಅಣ್ಣ ಇದ್ದಿದ್ರೆ ಬಹುಶಃ ನನ್ ಜವಾಬ್ದಾರಿನ ಅವ್ರು ನೋಡ್ಕೊಂತಿದ್ರು. ನನ್ಗೆ ನೀನ್ ಸುಸ್ತಾಗಿದ್ಯಾ ಪರವಾಗಿಲ್ಲ, ನೀನ್ ಡ್ರೆಸ್ ತಗೋ ಅಂತ ಹೇಳೋದಕ್ಕೊಬ್ಬ ಅಣ್ಣ ಇರ್ತಿದ್ದ ಅಂತ ಅನ್ಕೊಂಡಿದ್ದೆ. ಅದ್ ಯಾವತ್ತೂ ಸಿಕ್ಕಿರ್ಲಿಲ್ಲ. ನನ್ ದೇವ್ರ ಇವತ್ ನನಗ್ ಕೊಟ್ಟಿರೋದು ಶಿವಣ್ಣ ಅನ್ನೋ ಅಣ್ಣ.
ಹ್ಯಾಪಿ ಬರ್ತ್ಡೇ ಅಕ್ಕ, ಹ್ಯಾಪಿ ಬರ್ತ್ಡೇ. ಮನಗೆದ್ದ ನಮ್ಮನೆ ಮಗಳು ಅಪರಂಜಿ ಅನುಶ್ರೀ ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಾಂಗ ಕಾನಿ ಜೀ ಕನ್ನಡಕ.
ಚಂದನವನದ ಮಹಾನಟಿಯರ ಜೊತೆ ಜೀ ತಾರೆಯರ ಸರಿಗಮಪ.
ಗಾಯಕ ರತ್ನಗಳನ್ನ ಈ ವೇದಿಕೆಯಿಂದ ತಂದುಕೊಟ್ಟಿದ್ದಾರೆ.
ಹೇ ರುಕ್ಕಮ್ಮ,
ಏನ್ ಚೆನ್ನಾಗ್ ಹಾಡ್ತೀಯ ನೀನು.
It is such a wonderful memory.
ಅದು ಎಲ್ಲಿಂದ ಸ್ವರ ತೆಗಿತೀಯೋ ಅಂತೆಲ್ಲ ಅಂದ್ಯಾ, ಅಯ್ಯಪ್ಪ.
ನಿಮ್ಗೆ ಯಾರು ಸಾಟಿ ಇಲ್ಲ, ನಿಮಗೆ ನೀವೇ ಸಾಟಿ.
ಜುಮ್ ಅನ್ಸುತ್ತೆ ಆ ಹಾಡು ಕೇಳುವಾಗ.
ಜೀವನವನ್ನ ಗೆದ್ದಲ್ ಬಂದಂತಹ ನಿಜವಾದ ಗೆಲುವಿನ ಸರದಾರರು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.